ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, R R B group D ಮತ್ತು ಎನ್ ಟಿ ಪಿ ಸಿಗೆ ಸಂಬಂಧಿಸಿದಂತೆ ಲೈವ್ ಎಕ್ಸಾಮ್ ಅನ್ನು ಎಕ್ಸಾಮ್ ಯಾವ ರೀತಿ ಇರುತ್ತೆ ನೋಡಿರಿ, ಅದೇ ರೀತಿ ಡೆಮೋ ಎಕ್ಸಾಮ್ ಕೂಡ ಇರ್ತವೆ. ಯಾವುದೇ ರೀತಿ ಇದಕ್ಕೆ ಅಮೌಂಟನ್ನು ನೀವು ಪೇ ಮಾಡೋ ಅವಶ್ಯಕತೆ ಇಲ್ಲ. ಫ್ರೀಯಾಗಿ ನಿಮ್ಮ ಮೊಬೈಲ್ನಲ್ಲಿ ಅಥವಾ ನಿಮ್ಮ ಕಂಪ್ಯೂಟರ್ ಅಥವಾ ಲ್ಯಾಪ್ಟಾಪಲ್ಲಿ ಕೂಡ ಲಾಗಿನ್ ಆಗ್ಬೋದು. ಆಲ್ಮೋಸ್ಟ್ ಎಲ್ಲರೂ ಕೂಡ ಮೊಬೈಲಲ್ಲಿ ಕೂಡ ಲಾಗಿನ್ ಆಗಿ ತುಂಬ ಈಸಿಯಾಗಿದೆ, ಯಾವುದೇ ರೀತಿಯ ಇಶ್ಯೂಸ್ ಬರಲ್ಲ. ಹಾಗಿದ್ರೆ ಅದಕ್ಕೆ ಸಂಬಂಧಿಸಿದ ಯಾವ ರೀತಿ ಲಾಗಿನ್ ಆಗೋದು, ಯಾವ ರೀತಿ ಎಕ್ಸಾಮ್ ಇರುತ್ತೆ, ಸೇಮ್ ನಿಮ್ಮದು ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಯಾವ ರೀತಿ ಇರುತ್ತೆ ನೋಡಿ, ಗ್ರೂಪ್ ಡಿದವರು ಅದೇ ರೀತಿ ನಿಮ್ಮದು ಎನ್ ಟಿ ಪಿ ಸಿದವರು ಯಾವ ರೀತಿ ನಡೆಸ್ತಾರಲ್ಲ ಅದೇ ರೀತಿ ಇರ್ತದೆ, ಸೇಮ್ ಟು ಸೇಮ್. ಈ ಇಲ್ಲಿ ಏನಾದರೂ ನೀವು ಎಕ್ಸಾಮನ್ನು ಅಟೆಂಡ್ ಮಾಡಿದ್ರಂದ್ರೆ ಅಲ್ಲಿ ನೀವು ಮುಖ್ಯ ಪರೀಕ್ಷೆ ಬರೆಯೋಕೆ ಹೋದಾಗ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಇರುತ್ತಲ್ಲ, ಅಲ್ಲಿ ಈಸಿಯಾಗಿ ಸ್ಕೋರ್ ಮಾಡ್ಕೋಬೋದು. ಯಾಕಪ್ಪ ಅಂದರೆ ಇಲ್ಲಿ ನೀವು ಆಲ್ರೆಡಿ ಗೊತ್ತಾಗಿರ್ತದೆ ಟೈಮನ್ನು ಯಾವ ರೀತಿ ಕವರ್ ಮಾಡ್ಬೋದು, ಅದೇ ರೀತಿ ಇಲ್ಲಿ ಏನೇನೆಲ್ಲ ಇರುತ್ತೆ, ಯಾವ ರೀತಿ ಈಗ ಒಂದಿಷ್ಟು ಇಲ್ಲಿ ಮಾರ್ಕ್ ಇವೆ, ಇವು ಮಾರ್ಕನ್ನು ಯಾವ ರೀತಿ ಎಲ್ಲ ಯೂಸ್ ಆಗ್ತವೆ, ರೆಡ್ ಬಂದ್ರೇನು, ಗ್ರೀನ್ ಬಂದ್ರೇನು, ಇದು ಎಲ್ಲ ನಿಮ್ಗೆ ತಿಳಿದಿರ್ತದೆ. ಇದನ್ನೆಲ್ಲ ನೀವು ಏನಿರ್ತಾವಲ್ಲ ಟೂಲ್ಸ್ ಎಲ್ಲ ಗೊತ್ತಾಗಿರ್ತಾವೆ, ಅವನ್ನೆಲ್ಲ ಯುಟಿಲೈಸ್ ಮಾಡ್ಕೊಂಡು ಈಸಿಯಾಗಿ ನೀವು ಇಲ್ಲಿ ಸ್ಕೋರನ್ನು ಕೂಡ ಮಾಡ್ಬೋದು. ಹಾಗಿದ್ದರೆ ಅದನ್ನು ಯಾವ ರೀತಿ ಲಾಗಿನ್ ಆಗೋದಂತ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಅದೇ ರೀತಿ ನೀವೇನಾದರೂ ಮೊದಲ ಬಾರಿಗೆ ನಮ್ಮ ವಿಡಿಯೋ ನೋಡ್ತಾರೆ ತಪ್ಪದೇ ಒಂದು ಲೈಕ್ ಮಾಡಿ. ಅದೇ ರೀತಿ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ನಿಮಗೇನಾದರೂ ಬೇಕಾಗಿತ್ತಂದ್ರೆ ತಪ್ಪದೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಆದಷ್ಟು ವಿಡಿಯೋನ ಎಲ್ಲ ನಮ್ಮ ಕರ್ನಾಟಕ ಅಭ್ಯರ್ಥಿಗಳಿಗೆ ಯೂಸ್ ಆಗುವ ರೀತಿ ಅದಕ್ಕಾಗಿ ಮಾಡಿರೋ ಮಾಡಿರ್ತದ. ಪ್ರತಿಯೊಬ್ಬರಿಗೂ ಕೂಡ ಶೇರನ್ನು ಮಾಡಿ. ಒಂದೊಂದು ಮಾತು ತೊದಲಿಕೆ ಬರ್ತಾ ಸ್ವಲ್ಪ ಅಡ್ಜಸ್ಟ್ ಮಾಡಿಕೊಡ್ರಿ. ಬನ್ನಿ ಸ್ನೇಹಿತರೆ, ಹಾಗಿದ್ರೆ ಯಾವ ರೀತಿ ಲೈವ್ ಡೆಮೋ ಎಕ್ಸಾಮನ್ನು ಅಟೆಂಡ್ ಆಗೋದಂತ ಅದಕ್ಕೂ ಮೊದಲು
ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಬಹುದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ.
ಸ್ನೇಹಿತರೆ, ನೀವೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಅದೇ ರೀತಿ R R B N T P ಸಿಗೆ ನೀವೇನಾದರೂ ಎಕ್ಸಾಮ್ ಪ್ರಿಪ್ರೇಷನ್ ಮಾಡ್ತಾರೆ, ಈ ನೋಟ್ಸು ತುಂಬ ಉಪಯುಕ್ತ ಆಗುತ್ತೆ. ಹೌದು ಸ್ನೇಹಿತರೆ, ನಿಮಗೆ ಇಲ್ಲಿ ಸಿಲೆಬಸ್ಸಲ್ಲಿರುವ ಜಿ ಕೆ ಆಗಿರ್ಬೋದು, ಅದೇ ರೀತಿ ಸೈನ್ಸ್ ಆಗಿರ್ಬೋದು, ಮೆಥಮೆಟಿಕ್ಸ್ ಆಗಿರ್ಬೋದು, ರೀಸನಿಂಗ್ ಆಗಿರ್ಬೋದು ಸ್ನೇಹಿತರೆ, ಅದ್ರ ಜೊತೆಗೆ ಕರೆಂಟ್ ಅಫೇರ್ಸ್ ಕೂಡ ಎಕ್ಸಾಮ್ ಮುಗಿಯೋರಿಗೆ ಕರೆಂಟ್ ಅಫೇರ್ಸು ಮತ್ತು ಓಲ್ಡ್ ಕ್ವಶನ್ ಪೇಪರ್ ಎಲ್ಲ ಸೇರಿ ಕೇವಲ ಎರಡು ನೂರು ರೂಪಾಯಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಯಾರಿಗಾದರೂ ನೋಟ್ಸ್ ಬೇಕಾಗಿತ್ತು ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆದುಕೊಳ್ಬೋದು. ಸ್ನೇಹಿತರೆ, ಜಿ ಕೆಗೆ ಸಂಬಂಧಿಸಿದಂತೆ very very important topic wise ಇಪ್ಪತ್ತರಿಂದ ಮೂವತ್ತು ಕ್ವಶನ್ಗಳನ್ನ ತೆಗೆದಿರುವ ಒಂದು ಸಾವಿರಕ್ಕಿಂತ ಹೆಚ್ಚಿನ ಇಂಪಾರ್ಟೆಂಟ್ ಕ್ವಶನ್ಗಳು ಇರ್ತಾವೆ. ಫಿಕ್ಸ್ ಸ್ನೇಹಿತರೆ, ಇವರು ಎಕ್ಸಾಮ್ಗೆ ನಿಮ್ಗೆ ಏನು ಆರ್ ಆರ್ ಬಿ ಗ್ರೂಪ್ ಡಿಗೆ ಮತ್ತು ಎನ್ ಟಿ ಪಿ ಸಿಗೆ ಹಂಡ್ರೆಡ್ ಪರ್ಸೆಂಟ್ ಯೂಸ್ ಆಕ್ಕವು. ಯಾರಿಗಾದರೂ ಬೇಕಾಗಿತ್ತಂದರೆ ಕೆಳಗಡೆ ಕಾಣುವ ನಂಬರನ್ನು ಸಂಪರ್ಕಿಸಿ ನೋಟ್ಸನ್ನು ಪಡೆಯಬೋದು. ಸ್ನೇಹಿತರೆ, ಎಲ್ಲ ನೋಟ್ಸ್ಗಳು ಕೇ ಸೇರಿ ಕೇವಲ ಎರಡು ನೂರು ರೂಪಾಯಿಗೆ ನಿಮಗೆ ನೋಟ್ಸನ್ನು ಕಳಿಸಿಕೊಡ್ತಾರೆ. ಯಾರು ಇಂಟ್ರೆಸ್ಟ್ ಇರುತ್ತಲ್ಲ ನೋಟ್ಸನ್ನು ತೆಗೆದುಕೊಳ್ಳಬೇಕನ್ನೋರು ಆದಷ್ಟು ವಾಟ್ಸಪ್ ಮುಖಾಂತರ ಮೆಸೇಜ್ ಮಾಡಿ, ಯಾರು ಕೂಡ ಕಾಲನ್ನು ಮಾಡೋಕ್ಕೆ ಹೋಗಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಯಾವ ರೀತಿ ಸ್ಟಡಿ ಮಾಡಬೇಕು, ಯಾವ ಟಾಪಿಕ್ಗೆ ಹೆಚ್ಚಿನ ಮಹತ್ವ ಅಂತ ವಿಡಿಯೋ ಮಾಡ್ತೀವಿ. ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಆದಷ್ಟು ಕಮೆಂಟ್ ಮೂಲಕ ಎಸ್ ಅಂತ ತಿಳಿಸಿದ್ರೆ ನಾವು ವಿಡಿಯೋ ಕೂಡ ಅದನ್ನು ಕೂಡ ಮಾಡ್ತೀವಿ. ಸ್ನೇಹಿತರೆ, ನಿಮ್ಮ ಮೊಬೈಲಲ್ಲಿ ಅಥವಾ ಲ್ಯಾಪ್ಟಾಪ್ ಅಥವಾ ಕಂಪ್ಯೂಟರ್ದಲ್ಲಿ ಹೋಗಿ ಇಲ್ಲಿ ಈ ರೀತಿ ಟೈಪ್ ಮಾಡಿ. ಇದನ್ನು R R B D group model live exam ಅಂತ ಏನಿರುತ್ತಲ್ಲ, ಈ ರೀತಿ ಟೈಪನ್ನು ಮಾಡಿ. ನಾನು ಆಲ್ರೆಡಿ ಟೈಪ್ ಮಾಡ್ಕೊಂಡಿದ್ದೆ, ಸರ್ಚನ್ನು ಹೊಡಿತೀನಿ. ಈ ರೀತಿ ಬರ್ತದೆ. ಈ ರೀತಿ ಬಂದಮೇಲೆ ಹಾಗೆ ಸ್ಕ್ರೋಲನ್ನು ಮಾಡಿಕೊಡ್ರಿ. ಸ್ಕ್ರೋಲನ್ನು ಮಾಡಿ ಎಲ್ಲಿರುತ್ತೆ ನೋಡಿರಿ, R R B group D live test twenty twenty five attempt the test ನಾವು ಅಂತ ಇರುತ್ತಲ್ಲ, ಇದನ್ನು ಈ ಸಿಂಬಲ್ ಇರೋದಕ್ಕೆ ನೀವು ಜಾಯ್ನ್ ಆಗ್ಬೇಕಾಗ್ತದೆ. ಇಲ್ಲಿ ಜಾಯ್ನ್ ಆದ್ರೆ ಮಾತ್ರ ನಿಮಗೆ ಟೆಸ್ಟ್ ಬರ್ತದೆ, ಇಲ್ಲಾಂದ್ರೆ ಬರಲ್ಲ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ರೀತಿ ಬರ್ತದೆ ನಿಮ್ಗೆ. ಇಲ್ಲಿ ಲಾಗಿನ್ ಆಪ್ಷನನ್ನು ಎಲ್ಲ ಕೇಳ್ತದೆ. ಲಾಗಿನ್ ಆಗೋರು ಲಾಗಿನ್ ಕೂಡ ಆಗ್ಬೋದು, ಆದರೂ ಕೂಡ ಇಲ್ಲಿ ಕೇಳ್ತದೆ. ಇಲ್ಲಿ ಈ ರೀತಿ ಸ್ಕ್ರೋಲ್ ಮಾಡ್ಕೋತಾ ಬನ್ನಿ. ಸ್ಕ್ರೋಲ್ ಮಾಡಿದ ಮೇಲೆ ಇಲ್ಲಿ ಕೆಳಗಡೆ ಈ ರೀತಿ ಇರ್ತದೆ. ಈ ಒಂದನೇ ಎಕ್ಸಾಮು, ಎರಡನೇ ಎಕ್ಸಾಮ್ ಈ ರೀತಿ ಕೊಟ್ಟಿರ್ತಾರೆ ನಿಮ್ಗೆ. ನಿಮ್ದು ಲೈವ್ ಎಕ್ಸಾಮ್ ಯಾವ ರೀತಿ ಇರುತ್ತೆ ನೋಡ್ರಿ, ಸೇಮ್ ಟು ಸೇಮ್ ಎಲ್ಲ ಅದೇ ರೀತಿ ಇರ್ತದೆ. ಇದ್ರ ಮೇಲೆ ಅಟೆಂಪ್ಟ್ ನಾವು ಒತ್ತ ಒತ್ತಿ ಇದ್ರ ಮೇಲೆ ಇಲ್ಲಿದೆ ನೋಡ್ರಿ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಈ ರೀತಿ ಬರ್ತದೆ. ನಿಮಗೇನು ಇದಕ್ಕೆ ನೆಟ್ ಏನು ಜಾಸ್ತಿ ಖರ್ಚಾಗಲ್ಲ, ಕಡಿಮೆ ನೆಟ್ವರ್ಕ್ ಇದ್ದರೂ ಕೂಡ ಆರಾಮಾಗಿ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಡೈಲಿ ಎಕ್ಸಾಮನ್ನು ಅಟೆಂಪ್ಟ್ ಮಾಡಿ ಹೆಚ್ಚಿನ ಸ್ಕೋರ್ ಕೂಡ ನೀವು ಇಲ್ಲಿ ಮಾಡ್ಬೋದು. ಇದು ಕೇವಲ ಜಸ್ಟ್ ಮಾಡಲ್ ಆಗಿರ್ತದೆ. ಅಥವಾ ಇಲ್ಲಿ ನಿಮ್ಮದು ಎಕ್ಸಾಮನ್ನು ಯಾವ ರೀತಿ ನಡೀತತೆ ತಿಳ್ಕೊಳ್ಳೋಕೆ ಒಂದು ಟೆಸ್ಟ್ ಆಗಿರ್ತದೆ ಅಂತಲೇ ಹೇಳ್ಬೋದು. ಇಲ್ಲಿ ನೆಕ್ಸ್ಟ್ ನೋಡ್ಕೋಬೋದು ನೀವು. ಇಲ್ಲಿ ಈ ರೀತಿ ಕೆಳಗಡೆ ಎಲ್ಲ ಬಂದಿರ್ತಾವೆ. ಈ ರೀತಿ ಎಕ್ಸಾಮ್ದು ಯಾವುದು ನೀವು ಒಂದನೇದು ಎರಡನೇದು ಈ ರೀತಿ ಇರ್ತಾರೆ. ನಾ ಆಲ್ರೆಡಿ ಈಗ ಒಮ್ಮೆ ಜಾಯ್ನ್ ಆಗಿದ್ದೆ, ಅದಕ್ಕಾಗಿ ಇಲ್ಲಿಗ ವಾಪಸ್ ಅದೇ ನಿಮಗೆ ಮ್ಯಾಗ್ ತೋರಿಸ್ತದೆ. ಅಥವಾ ನಿಮ್ಗೆ ಇಲ್ಲಿ ಕೆಳಗಡೆ ಸ್ಕ್ರೋಲ್ ಮಾಡ್ಕೋತ ಹೋದ್ರಂದ್ರೆ ಇಲ್ಲಿ ಅದು ಕೂಡ ಇರ್ತದೆ. ಟೇಕ್ ಟೆಸ್ಟ್ ನಾವು ಅಂತ ಇರುತ್ತಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ ಈ ರೀತಿ ತೋರಿಸ್ತದೆ. ಇದು ಇದೇ ರೀತಿ ನಿಮ್ಮದು ಲೈವ್ ಎಕ್ಸಾಮ್ ಏನಿರುತ್ತಲ್ಲ ಅಲ್ಲಿ ಕೂಡ ಇದೇ ರೀತಿ ತೋರಿಸ್ತಿರ್ತದೆ. ಇಲ್ಲಿ ಆದರೆ ಇಲ್ಲಿ ನಿಮ್ಮ ಫೋಟೋ ಬಂದಿರ್ತದೆ. ನೀವು ಎಕ್ಸಾಮ್ ಸೆಂಟರ್ಗೆ ಹೋದಾಗ ಒಂದು ಫೋಟೋ ತೆಗೆದುಕೊಂಡಿರ್ತೀರಿ, ಅವ್ರು ತೆಗಿತಾರೆ, ನೀವೇನು ತಗೋಬೇಕು ಅವಶ್ಯಕತೆ ಇರಲ್ಲ, ಅವ್ರು ತೆಗಿತಾರೋ. ಮತ್ತು ನಿಮ್ದು ಆಲ್ರೆಡಿ ಅಪ್ಲಿಕೇಶನ್ ಹಾಕೋ ಫೋಟೋ ಕೊಟ್ಟಿರ್ತಲ್ಲ, ಆ ಥರ ಬಂದಿರ್ತದೆ. ಸ್ನೇಹಿತರಲ್ಲಿ ನೋಡ್ಬೋದು, ಎಕ್ಸಾಮ್ ಕ್ವಶನ್ನ ಹಂಡ್ರೆಡ್ ನಂಬರ್ಸ್ ಇರ್ತಾವೆ, ಅದೇ ರೀತಿ ಹಂಡ್ರೆಡ್ ಸ್ಕೋರ್ ಇರ್ತದೆ. ಒಂದು ಕ್ವಶನ್ಗೆ ಒನ್ ಮಾರ್ಕ್ಸ್ ಇರ್ತದೆ. ಇಲ್ಲಿ ಮೂರು ತಪ್ಪಾದ್ರೆ ಒಂದು ನೆಗೆಟಿವ್ ಸ್ಕೋರ್ ಇರುತ್ತೆ ಕೂಡ ಇರ್ತದೆ. ಅಂದರೆ ಮೂರು ಕ್ವಶನ್ಗಳು ನೀವೇನಾದ್ರೂ ರಾಂಗನ್ನು ಮಾಡಿದ್ರೆ ಅಂದ್ರೆ ಒಂದು ಅದರಲ್ಲಿ ನೆಗೆಟಿವ್ ಕೂಡ ಹೋಗ್ತದೆ. ಸ್ನೇಹಿತರೆ, ಇಲ್ಲಿ ನೀವು ಆಲ್ರೆಡಿನ ಇದಕ್ಕೆ ಸಂಬಂಧಿಸಿದ ಒಂದು ಎಕ್ಸಾಮಲ್ಲಿ ಹೇಳಿದ್ದೆ.
ಇದಕ್ಕೆ ಸಂಬಂಧಿಸಿ ಎ ಟು ಜೆಡ್ ಏನೇನೆಲ್ಲ ಇರುತ್ತೆ ಅಂತ ಹೇಳಿದೆ, ಆದರೂ ಕೂಡ ಒಂದಿಷ್ಟು ಮಂದಿ ನೋಡಿರಂಗಿಲ್ಲ, ಅದಕ್ಕಾಗಿ ಅದನ್ನು ಕೂಡ ಇಲ್ಲಿ ತಿಳಿಸ್ತೀವಿ ನೋಡ್ರಿ ಸ್ನೇಹಿತರೆ. ಈ ರೀತಿ ಇತ್ತಪ್ಪ ಅಂದ್ರೆ ಇಲ್ಲಿ ಅಲ್ಲಿ ಬರ್ತಾವೆ ಎಕ್ಸಾಮನ್ನು ಅಟೆಂಪ್ಟ್ ಮಾಡಿದ ಮೇಲೆ ಇದು ಭಾಳ ಇಂಪಾರ್ಟೆಂಟ್. ನೀವು ಇದನ್ನು ತಿಳ್ಕೊಂಡ್ರೆ ಮಾತ್ರ ನೀವು ಹೆಚ್ಚಿನ ಸ್ಕೋರನ್ನು ಮಾಡ್ಬೋದು ಮುಖ್ಯ ಪರೀಕ್ಷೆಯಲ್ಲಿ ಏನು ಲೈವ್ ಎಕ್ಸಾಮ್ ಇರುತ್ತಲ್ಲ ಅಲ್ಲಿ. ಸ್ನೇಹಿತರೆ, ಇದು ಏನಿರುತ್ತೆ, ನೀವು ಯಾವುದೇ ರೀತಿ ಎಕ್ಸಾಮನ್ನು ಕ್ವಶನ್ ಪೇಪರ್ ಕ್ವಶನ್ನ ಅಟೆಂಡ್ ಮಾಡಿರಂಗಿಲ್ಲ. ಅದೇ ರೀತಿ ಈ ರೀತಿ ರೆಡ್ ಬಂತಪ್ಪ ಅಂದ್ರೆ ಇಲ್ಲಿ ನೀವು ಕ್ವಶನನ್ನು ಅಟೆಂಡ್ ಮಾಡಿರ್ತೀರಿ, ಬಟ್ ಆನ್ಸರನ್ನು ನೀಡಿರಂಗಿಲ್ಲ. ಅದೇ ರೀತಿ ನೆಕ್ಸ್ಟ್ ಗ್ರೀನ್ ಬರುತ್ತೆ. ಗ್ರೀನ್ ಬತ್ತಂದ್ರೆ ಈ ರೀತಿ ಗ್ರೀನ್ ಬತ್ತಂದ್ರೆ ಅದಕ್ಕೆ ಆಲ್ರೆಡಿ ನೀವು ಕ್ವಶನನ್ನು ಆನ್ಸರನ್ನು ಮಾಡಿರ್ತೀರಿ. ಆನ್ಸರನ್ನು ಮಾಡಿದರೆ ಗ್ರೀನ್ ಬರುತ್ತೆ. ಅದೇ ರೀತಿ ನೀವು ಇಲ್ಲಿ ಇದಕ್ಕೆ ಈ ರೀತಿ ಏನು ಬರುತ್ತಪ್ಪ ಅಂದ್ರೆ ನಿಮ್ಗೆ ಡೌಟ್ ಇರುತ್ತಲ್ಲ ಕ್ವಶನು, ಅದನ್ನು ನೀವು ಇಲ್ಲಿ ಕ್ಲಿಕ್ ಮಾಡ್ಬೇಕಂದ್ರೆ ಯಾವ ರೀತಿ ಕ್ಲಿಕ್ ಮಾಡ್ಬೇಕಂತ ಅದನ್ನು ಕೂಡ ತೋರಿಸ್ತೀನಿ. ಈ ರೀತಿ ಬರುತ್ತೆ ಅಂದ್ರೆ ನಿಮ್ಮದು ಟೈಮನ್ನು ಸೇವ್ ಮಾಡೋಕೆ ಇದು ಭಾಳ ಯೂಸ್ ಆಗ್ತದೆ. ಅದಕ್ಕಾಗಿ ಇದನ್ನು ಕೂಡ ನೀವು ಅಲ್ಲಿ ಮಾಡಬೇಕು. ಅದು ಯಾವ ರೀತಿ ಮಾಡೋದು ಅಂತೇಳಿ ಕೂಡ ತೋರಿಸ್ತೀನಿ. ಅದೇ ರೀತಿ ನೆಕ್ಸ್ಟ್ ಇದೇನಿದೆಯಲ್ಲ, ನೀವು ಆಲ್ರೆಡಿ ಆನ್ಸರನ್ನು ಹಾಕಿರ್ತೀರಿ. ಇದಕ್ಕೆ ಇದಕ್ಕೆ ಸ್ವಲ್ಪ ವ್ಯತ್ಯಾಸ ಇರುತ್ತೆ, ಆಲ್ಮೋಸ್ಟ್ ಎಲ್ಲ ಸೇಮ್ ಬಟ್ ವ್ಯತ್ಯಾಸ. ಇದಕ್ಕೆ ಆಲ್ರೆಡಿ ನೀವು ಆನ್ಸರನ್ನು ಮಾಡಿರ್ತೀರಿ, ಅದು ಗ್ರೀನ್ ಬಂದಿರ್ತದೆ. ಗ್ರೀನ್ ಬಂದು ಕೂಡ ಅದಕ್ಕೆ ನಿಮಗೆ ಡೌಟ್ ಬತ್ತಪ್ಪ, ಸೇವ್ ಮಾಡಿ ಮತ್ತು ಅದ ಕ್ವಶನ್ಗೆ ಬಂದು ಡೌಟ್ ಬತ್ತಂದಾಗ ಅದನ್ನು ಮತ್ತೆ ಈ ರೀತಿ ಡೌಟ್ನಲ್ಲಿ ಇಟ್ಟಿರ್ತಾರಲ್ಲ, ಅದಕ್ಕಾಗಿ ಈ ರೀತಿ ಬರುತ್ತೆ. ಅದನ್ನು ಕೂಡ ಇಲ್ಲಿ ಪ್ರತಿಯೊಂದು ಕೂಡ ತೋರಿಸ್ತೀವಿ ಸ್ನೇಹಿತರೆ. ಇಲ್ಲಿ ಲ್ಯಾಂಗ್ವೇಜ್ ಯಾವ್ದು ಬೇಕಂದ್ರೆ ಸೆಲೆಕ್ಟ್ ಮಾಡ್ಕೊರಿ. ಇದು ಬಂದು ನಿಮ್ಮದು ಇಲ್ಲಿ ಏನು ಲೈವ್ ಬರುತ್ತಲ್ಲ ಇದರದ್ದು. ನೀವು ಎಕ್ಸಾಮನ್ನು ಕನ್ನಡದಲ್ಲಿ ಮಾಡ್ತಿದ್ರೆ ಅಂದ್ರೆ ಕನ್ನಡ ಅಂತ ಹಾಕ್ಕೊಂಡು ಸ್ಟಾರ್ಟ್ ಅಂತ ಒತ್ತೀರಿ. ಇದಾದಮೇಲೆ ಇಲ್ಲಿ ನೋಡ್ಕೋಬೋದು, ನಿಮಗೆ ಎಕ್ಸಾಮ್ ಕೂಡ ಕನ್ನಡದಲ್ಲೇ ಬಂದ್ಬಿಡ್ತು. ಮತ್ತು ಇಲ್ಲಿ ಎಕ್ಸಾಮ್ ನಮಗೆ ಇದು ಬೇಡಪ್ಪ, ನಮ್ಗೆ ಇಂಗ್ಲೀಷ್ ಬೇಕು, ಕನ್ನಡ ಬೇಡ ಇಂಗ್ಲೀಷ್ ಬೇಕಂದ್ರೆ ಇಲ್ಲಿ ಮತ್ತೆ ಚೇಂಜ್ ಮಾಡ್ಕೋಬೋದು. ಇಲ್ಲಿ ಕನ್ನಡದೆಲ್ಲ ಇದ್ರ ಮೇಲೆ ಇಂಗ್ಲೀಷ್ ಅದಾವ ಹತ್ರ ಕೂಡ ಒತ್ತಿ ನೀವು ತೊಗೋಬೋದು. ಸ್ನೇಹಿತರು ನೋಡಿದ್ರಲ್ಲ, ಈಗ ಪ್ರತಿಯೊಂದು ಕೂಡ ಇಲ್ಲಿ ತಿಳಿಸ್ಕೊಡ್ತೀವಿ ನೋಡ್ರಿ. ಇದು ಭಾಳ ಇಂಪಾರ್ಟೆಂಟ್ ಆಗಿರ್ತದೆ. ಎಕ್ಸಾಮ್ ಏನು ನೀವೆಲ್ಲ ಹೋಗಿ ಅಟೆಂಡ್ ಆಗ್ತೀರಿ, ಎಲ್ಲರೂ ಕೂಡ ಅಟೆಂಡ್ ಹಾಕಿರಿ ಸ್ನೇಹಿತರೆ. ಇಲ್ಲಿ ಈ ರೀತಿ ಇಂಟರ್ಫೇಸ್ ಬಂದಿರ್ತದೆ ನಿಮಗೆ. ಈ ರೀತಿ ಏನು ಬಂದಾಗ ಏನಿರುತ್ತಲ್ಲ, ಇಲ್ಲಿ ಪ್ರಶ್ನೆ ಇರ್ತದೆ. ಇದಕ್ಕೆ ಪ್ರಶ್ನೆಗೆ ಏನಿರುತ್ತೆ, ಉಳಿದಿದ್ದೆಲ್ಲ ಪ್ರಶ್ನೆಗಳು ನೋಡ್ಕೊಬೋದು. ನಾನು ಆಲ್ರೆಡಿ ಹೇಳಿದೆ. ಇವು ಏನಿದೆಲ್ಲ ನೀವು ಯಾವುದೇ ರೀತಿ ಟಚ್ ಮಾಡಿರಲ್ಲ ಈ ಕ್ವಶನನ್ನು. ಈಗ ಆಲ್ರೆಡಿ ಟಚ್ ಮಾಡಿದ ಕ್ವಶನ್ ಯಾವುದು, ಒಂದೇ ಕ್ವಶನ್. ಒಂದೇ ಕ್ವಶನ್ಗೆ ನೀವು ಟಚ್ ಮಾಡಿರಿ, ಬಟ್ ಆನ್ಸರ್ ಮಾಡಿಲ್ಲ, ಅದಕ್ಕಾಗಿ ಇಲ್ಲಿ ರೆಡ್ ಬಂದಿರ್ತದೆ. ಅದೇ ರೀತಿ ಇದಕ್ಕೆ ಆನ್ಸರನ್ನು ಮಾಡಿದ್ರಿ, ಇಲ್ಲಿ ಯಾವುದೋ ಒಂದು ಆನ್ಸರನ್ನು ಮಾಡಿದ್ರಿ, ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಹೊಡೆದ್ರೆ ತಿಳ್ಕೊರಿ. ನೆಕ್ಸ್ಟ್ ನೋಡ್ರಿ, ಈಗ ಅದು ಗ್ರೀನ್ ಆಯಿತು. ಇದು ನೆಕ್ಸ್ಟ್ ಎರಡನೇ ಕ್ವಶನ್ ಯಾಕೆ ಗ್ರೀನ್ ಆಗಿಲ್ಲಪ್ಪ ಅಂದ್ರೆ ಅದಕ್ಕೆ ಈಗ ಲೈವ್ ಅಲ್ಲೇ ಇರ್ತೀರಿ ಮತ್ತು ಬಟ್ ಅದಕ್ಕೆ ಆನ್ಸರನ್ನು ಇಡಲ್ಲ. ಬೇಕಾದ್ರೆ ನೋಡ್ರಿ, ಆರನೇ ಕ್ವಶನ್ಗೆ ಬಂದ್ಬಿಡು ನಮಗೆ. ಇಲ್ಲಿ ನೋಡಿದ್ರಲ್ಲ ನೋಡಿ, ಇದಕ್ಕೆ ಆಲ್ರೆಡಿ ಆನ್ಸರನ್ನು ನೀಡಿಲ್ಲ, ಇದಕ್ಕೆ ಆನ್ಸರನ್ನು ನೀಡಿರಿ ಗ್ರೀನ್ ಬಂದಿರ್ತದೆ, ಅದಕ್ಕಾಗಿ ಈ ರೀತಿ ಇರುತ್ತೆ. ಮತ್ತು ನೆಕ್ಸ್ಟ್ ಇನ್ನು ಎರಡು ಕಲರ್ ಇದ್ದಲ್ರಿ, ಅವು ಏನಂತ ಕೇಳ್ತಿದ್ರೆ ಸ್ನೇಹಿತರೆ, ಇಲ್ಲಿ ಇಲ್ಲಿ ನೋಡ್ಬೋದು ನೀವು, ಇದು mark for the review next ಅಂದ್ರೆ ಇದು ಏನಪ್ಪ ಅಂದ್ರೆ ನಮಗೆ ಇದು ಈ ಕ್ವಶನ್ ಮೇಲೆ ಡೌಟ್ ಐತಿ. ನಾವೀಗ ಟೈಮ್ ಕೂಡ ಸಾ ಕಡಿಮೆ ಇರ್ತದೆ ನಮಗೆ, ಇರೋದು ತೊಂಬತ್ತು ನಿಮಿಷ, ಇರೋದು ನೂರು ಕ್ವಶನ್, ಅದ್ರ ಟೈಮನ್ನು ಕವರ್ ಮಾಡೋಕೆ ಎಲ್ಲ ಕ್ವಶನನ್ನು ನೋಡ್ಕೊಂಡು ಬಂದು ನಮ್ದು ಯಾವ್ದು ಡೌಟ್ ಐತಿ ಅಂತ ನೋಡೋಕೆ ಹಾಕಿರಂಗಿಲ್ಲ. ಅಂಥ ಸಮಯದಲ್ಲಿ ಏನು ಮಾಡಬೇಕು, ನಮಗೆ ಇದು ಕ್ವಶನ್ಗೆ ಫಿಫ್ಟಿ ಫಿಫ್ಟಿ ಆನ್ಸರ್ ಇದೆ. ಅದೇ ರೀತಿ ನೆಕ್ಸ್ಟ್ ನಾ ಯಾವಾಗಾರ ಬಂದು ವಾಪಸ್ ಹಾಕ್ತೀನಿ ಅನ್ನೋದಿತ್ತಂದ್ರೆ ಅಂಥ ಸಮಯದಲ್ಲಿ ಏನು ಮಾಡ್ಬೇಕಪ್ಪ ಅಂದ್ರೆ ನೀವು mark for the review next ಅಂತ ಒತ್ತಿದ್ರಂದ್ರೆ ನೋಡ್ರಿ ಇಲ್ಲಿ ಇಲ್ಲಿ ನೋಡ್ತಿರ್ಬೋದು ಆರನೇ ಪ್ರಶ್ನೆ ನೋಡಿದ್ರೆ ಆರನೇ ಪ್ರಶ್ನೆ ಈ ರೀತಿ ಬತ್ತು. ಈ ರೀತಿ ಬರೋ ಕಾರಣ ಇದಕ್ಕೆ ಡೌಟ್ ಐತಿ ನಿಮ್ಗೆ. ಡೌಟ್ ಐತಿ ಅಂದಾಗ ಈ ರೀತಿ ಬರ್ತದ. ಈಗ ಅದೇ ರೀತಿ ನೀವು ಒಮ್ಮೆ ಯಾವ ಪ್ರಶ್ನೆ ಗೊತ್ತಿಲ್ಲ, ಈಗ ಒಮ್ಮೆ ತೊಂಬತ್ನಾಲ್ಕನೇ ಪ್ರಶ್ನೆ ಬಂದ್ರಿ, ತೊಂಬತ್ನಾಲ್ಕನೇ ಪ್ರಶ್ನೆಗೆ ಬಂದ ಎಲ್ಲ ನೂರು ಉತ್ತರಿಸಿದ್ರಪ್ಪ. ನೂರು ಉತ್ತರಿಸಿದ ನಂತರ ನಿಮಗೆ ಟೈಮಲ್ಲಿ ಸಿಕ್ಕಿರಂಗಿಲ್ಲ. ಎಲ್ಲ ಪ್ರಶ್ನೆನ ಉತ್ತರಿಸಿದ್ರೆ ಮತ್ತೆ ಟೈಮ್ ಸಿಗ್ತದ. ಅಂದ್ರೆ ಇದಕ್ಕೆ ಇದು ಡೌಟ್ ಇದ್ದಿದ್ದು ಪ್ರಶ್ನೆ ಏನು ಮಾಡಿರ್ತೀರ, already mark for review next ಅಂತ ಹಾಕಿರ್ತೀರ, ನೆಕ್ಸ್ಟ್ ಟೈಮ್ ಸಿಗ್ತದೆ ನಿಮ್ಗೆ. ಇವೆಲ್ಲ ಪ್ರಶ್ನೆ ಉತ್ತರಿಸಿದ್ರೆ ನೂರು ಉಚ್ಚ ಉತ್ತರಿಸಿದ್ರಿ, ಇಲ್ಲಿ ತೊಂಬತ್ತು ಎಂಬತ್ತು ಹಿಂಗೆ ಒಟ್ಟು ಇವನ್ನೆಲ್ಲ ನೋಡ್ಕೋತ ಬಂದಿರಿ. ಇಲ್ಲಿ ನೋಡ್ರಿ ಒಟ್ಟು ಪ್ರಶ್ನೆ ಉತ್ತರಿಸಿದ್ರಿ. ಈಗ ನಮ್ಗೆ ಗೊತ್ತಿಲ್ಲ ಅದು ನೀವು ಆನ್ಸರ್ ಹಾಕ್ರಿ ಅಥವಾ ಒಟ್ಟು ಓದ್ಕೋತಾರ ಹೋದ್ರಿ. ಅವಾಗ ಏನು ಬರ ನೆನಪಾಕತ್ತೆ ನಿಮ್ಗೆ, ನಾ ಆಲ್ರೆಡಿ ಒಂದು ಪ್ರಶ್ನೆ ಬಿಟ್ಟಿದ್ಯಾ ಅದು ಎಲ್ಲೈತೆ ಅಂತ ನೋಡ್ಕೋಬೇಕು. ಅವಾಗ ಏನು ಮಾಡ್ಬೇಕು, ಇಲ್ಲಿರ್ತಾವೆ ಡೈರೆಕ್ಟ್ ಏನೂ ಒತ್ತಕ್ಕೆ ಹೋಗ್ಬೇಡ್ರಿ, ಇಲ್ಲಿರ್ತಲ್ಲ. ಇಲ್ಲಿ ಸ್ವಲ್ಪ ಫೋನ್ಯಾಗ ಪ್ರಾಬ್ಲಮ್ ಆಗುತ್ತೆ, ಇಲ್ಲಿ ಲ್ಯಾಪ್ಟಾಪ್ದಾಗ ಕರೆಕ್ಟಾಗಿ ವರ್ಕ್ ಆಗ್ತದೆ. ಈ ರೀತಿ ಸ್ಕ್ರೋಲ್ ಮಾಡ್ಕೊಡ್ರಿ. ಅಲ್ಲಿ ನಿಮ್ಮದು ಸಬ್ಜೆಕ್ಟ್ ವೈಸ್ ಬೇರೆ ಬೇರೆನೇ ಇರ್ತದೆ, ಬಟ್ ಇದರಲ್ಲಿ ಏಕೆ ಬಂದಿದೆ, ಅಲ್ಲಿ ನಿಮ್ಮದು ಮ್ಯಾಥ್ಸ್ ಬೇರೆ ರೀಸನಿಂಗ್ ಬೇರೆ ಈ ರೀತಿ ಕೊಡ್ತಾರೆ. ಅಲ್ಲಿ ಕೂಡ ನೀವು ಚೇಂಜ್ ಮಾಡ್ಕೋಕೆ ಆಪ್ಷನ್ ಇರ್ತದೆ. ಇಲ್ಲಿ ನೋಡ್ರಿ, ಇಲ್ಲಿ ಆಲ್ರೆಡಿ ನಾವು ಒಂದು ಕ್ವಶನ್ ಬಿಟ್ಟು ಹೋಗಿದ್ವಿ. ಅದು ಯಾವ ಕ್ವಶನ್ ಅಪ್ಪ ಅಂದ್ರೆ ಆರನೇ ನಂಬರ್ ಕ್ವಶನ್. ನಿಮಗೆ ಇಲ್ಲಿ ಉಳಿದಿದ್ದೀವಲ್ಲ, ಇಲ್ಲಿ ಅಟೆಂಪ್ಟ್ ಮಾಡಿದ್ರೆ ರೆಡ್ ಐತಿ ಬಂದಿರ್ತಾವೆ. ಬಟ್ ಇದು ಈ ಕಲರ್ ಯಾಕೆ ಬಂದಿರುತ್ತಪ್ಪ ಅಂದ್ರೆ ಇದನ್ನು ಆಲ್ರೆಡಿ ನೀವೀಗ ಕ್ವಶನ್ನ ನೋಡಿರಿ, ಅದಕ್ಕೆ ಡೌಟ್ ಐತಿ, ಅದಕ್ಕಾಗಿ ಈ ರೀತಿ ಮಾರ್ಕನ್ನು ಮಾಡಿ ಹೋಗಿರ್ತೀವಿ. ಅದರ ಯಾವ ರೀತಿ ಮಾರ್ಕ್ ಮಾಡೋದಪ್ಪ ಅಂದ್ರೆ ಇಲ್ಲಿದೆ ನೋಡ್ರಿ, mark for the review next ಅಂತ ನೀವೇನಾದ್ರೂ ಕ್ಲಿಕ್ ಮಾಡಿದ್ರೆ ಈ ಕಲರ್ ಬರ್ತದೆ. ಈ ಕಲರ್ ಬಂದಿದ್ರ ಕಾರಣ ಏನಪ್ಪ ಅಂದ್ರೆ ನಾವು ನೆಕ್ಸ್ಟ್ ಬಂದಿದ್ದನ್ನು ಹಾಕ್ತೀವಿ ಅಂತ ಡೌಟ್ ಐತಿ ನಿಮಗೆ ಈ ಕ್ವಶನ್, ಅದಕ್ಕಾಗಿ ಈ ರೀತಿ ಮಾಡಿದ್ವಿ ಅನ್ನೋದು ಅರ್ಥ. ಇನ್ನು ನೆಕ್ಸ್ಟ್ ಅದೇ ರೀತಿ ಈಗ ಇನ್ನೊಂದು ಕಲರಲ್ಲಿ ಬಂದಿತ್ತು. ಈ ಗ್ರೀನ್ ಒಂದನೇ ಪ್ರಶ್ನೆಗೆ ಹೋಗೋಣ. ಒಂದನೇ ಪ್ರಶ್ನೆಗೆ ಹೋಗಿ ಆಲ್ರೆಡಿ ಉತ್ತರ ಕೊಟ್ಟಿದ್ವಿ ಇದಕ್ಕೆ, ಆದರೂ ಕೂಡ ಇದು ಡೌಟ್ ಬತ್ತ. ಮತ್ತು ಇನ್ನೊಂದು ಸ್ವಲ್ಪ ನಿಂತ ಉತ್ತರ ಮಾಡ್ಬೇಕಪ್ಪ ಅಂದ್ರೆ ಈ ರೀತಿ ಒತ್ತಬೇಕು ವಾಪಸ್. ಈ ರೀತಿ ಒತ್ತಿದ್ರೆ ಇಲ್ಲಿ ಮೇಲೆ ನೋಡ್ಕೊರಿ, ಈಗ ಇದ್ರ ಮೇಲಾಗ ಈ ರೀತಿ ಬರ್ತದ. ಈ ರೀತಿ ರೈಟ್ ಮಾರ್ಕ್ ಬರ್ತಾರೆ. ರೈಟ್ ಮಾರ್ಕ್ ಬಂತಂದ್ರೆ ಆಲ್ರೆಡಿ ಇದಕ್ಕೆ ಉತ್ತರ ನೀಡಿದ್ರಿ, ಉತ್ತರ ನೀಡಿ ಕೂಡ ನಿಮ್ಗೆ ಡೌಟ್ ಬಂದೈತಿ, ಕ್ಲಿಯರ್ ಮಾಡಿದ್ರಿ, ಅದಕ್ಕಾಗಿ ಈ ರೀತಿ ಬರ್ತದ. ಇದಕ್ಕೆ ಇದಕ್ಕೆ ವ್ಯತ್ಯಾಸ ಗೊತ್ತಾಯ್ತು ಅನ್ಕೋತೀನಿ. ಇದು ಜಸ್ಟ್ ನಿಮ್ಗೆ ನಮ್ದು ನೆಕ್ಸ್ಟ್ ಬಂದು ನಾವು ಆಲ್ರೆಡಿ ಇದಕ್ಕೆ ಕ್ವಶನ್ ನೋಡಿರ್ತೀವಿ, ಬಟ್ ಇದಕ್ಕೆ ಆನ್ಸರ ಫಿಫ್ಟಿ ಫಿಫ್ಟಿ ಐತಿ, ನೆಕ್ಸ್ಟ್ ಬಂದು ಹಾಕ್ತೀವಿ ಅಂತೇಳಿ ಬಂದರೆ ಈ ರೀತಿ. ಇನ್ನು ಅದೇ ರೀತಿ ಆಲ್ರೆಡಿ ಉತ್ತರ ನೀಡಿರ್ತೀರಿ, ಉತ್ತರ ನೀಡಿ ಕೂಡ ಅದ್ರ ಮೇಲೆ ಡೌಟ್ ಬಂದಾಗ ಮಾರ್ಕ್ ಫಾರ್ ರಿವ್ಯೂ ನೆಕ್ಸ್ಟ್ ಅಂತ ಒತ್ತಿರಂದ್ರೆ ಈ ರೀತಿ ರೈಟ್ ಮಾರ್ಕ್ ಬರ್ತದೆ. ಇಲ್ಲಿ ಆಲ್ಮೋಸ್ಟ್ ಎಲ್ಲ ಗೊತ್ತದ ಅಂತ ಅನ್ಕೋತೀನಿ. ತಡ್ರಿ ಒಂದು ಇದಕ್ಕೊಂದು ಸೇವ್ ಆ್ಯಂಡ್ ನೆಕ್ಸ್ಟ್ ಹೊಡೆದ್ರೆ ಮಾತ್ರ ನಿಮ್ದು ಆನ್ಸರ್ ಹಾಕಿದ್ದು ಬರ್ತದೆ. ಅಲ್ಲಿ ನೀವೇನಾರ ಬರೀ ಅದೇ ರೀತಿ ನೀವು ಈ ರೀತಿ ಕ್ವಶನನ್ನು ನೋಡೋದು ಇಲ್ಲಿ ತೋರಿಸ್ತೀನಿ ನೋಡ್ರಿ. ಈಗ ಏಳು ಎಂಟನೇ ಕ್ವಶನ್, ಎಂಟನೇ ಕ್ವಶನ್ ನೋಡಿದ್ವಿ. ಎಂಟಾದ್ಮೇಲೆ ಇದು ಏನು ಗೊತ್ತಿಲ್ಲ ಬಿಡಪ್ಪ ಅಥವಾ ಗೊತ್ತೈತೆ ನಿಮ್ಗೆ ಆನ್ಸರ, ಗೊತ್ತಿದ್ರು ಕೂಡ ಈ ರೀತಿ ಮಾರ್ಕ್ ಮಾಡಿದ್ರಿ. ಮಾರ್ಕ್ ಮಾಡಿ ಡೈರೆಕ್ಟ್ ಹಂಗೆ ಏಳು ಆದಮೇಲೆ ಎಂಟು ಹತ್ತು ಹೊಡೆದ್ರೆ ತಿಳ್ಕೊರಿ, ಅದು ನಿಮ್ಗೆ ಅಲ್ಲಿ ಕ್ವಶನ ಮಾರ್ಕ್ ಆಗಿರಂಗಿಲ್ಲ. ಇಲ್ಲಿ ನೋಡ್ಕೊರಿ, ಇಲ್ಲಿ ನೋಡ್ಬೋದು ನೀವು ಆಲ್ರೆಡಿ ಒಂಬತ್ತು ಎಂಟನೇ ಪ್ರಶ್ನೆ ಮಾರ್ಕ್ ಮಾಡಿದ್ರಿ ಯಾವ ಆಪ್ಷನ್ ಅಂತೇಳಿ, ಬಟ್ ನೀವು ಅಲ್ಲಿ ಸೇವ್ ಆ್ಯಂಡ್ ನೆಕ್ಸ್ಟ್ ಅಂತ ಒತ್ತಿರಂಗಿಲ್ಲ. ಸೇವ್ ಆ್ಯಂಡ್ ನೆಕ್ಸ್ಟನ್ನು ಒತ್ತಲಿಕ್ಕಲ್ಲಪ್ಪ ಅಂದ್ರೆ, ನೀವು ಒತ್ತಲಿಲ್ಲ ಅಂದ್ರೆ ಈ ರೀತಿ ಬರುತ್ತಂದ್ರೆ ನೀವು ಅದನ್ನು ಕ್ವಶನನ್ನು ಆನ್ಸರ್ ಮಾಡಿಲ್ಲ ಅಂತಲೇ ಬರ್ತದೆ. ಅದಕ್ಕಾಗಿ ನೀವು ಇಲ್ಲಿ ನಿಮ್ಗೆ ಆನ್ಸರ್ ಗೊತ್ತಿತ್ತಂದ್ರೆ, ಈಗ ಪ್ರಶ್ನೆ ಸರ್ ಕರೆಕ್ಟ್ ಇಲ್ಲ, ಈಗ ಈ ರೀತಿ ಇರುತ್ತೆ ನೋಡ್ರಿ. ಈ ರೀತಿ ಪ್ರಶ್ನೆ ಬಂದಾಗ ನೀವೇನು ಮಾಡ್ತೀರಿ, ಇದಕ್ಕೆ ಗೊತ್ತೈತಿ ಆನ್ಸರ್ ಒಂದನೇದಕ್ಕೆ ಇದು ಆನ್ಸರ್ ಒಂದತ್ತು ಓಕೆ ಒತ್ತಿದ್ರೆ ತಿಳ್ಕೊರಿ. ಇದಕ್ಕೆ ನೆಕ್ಸ್ಟ್ ನೀವು ಏನು ಮಾಡ್ಬೇಕಂದ್ರೆ ಆನ್ಸರ್ ಮಾಡಿರಿ, ಬಟ್ ಇದಕ್ಕೆ ಸೇವ್ ಆ್ಯಂಡ್ ನೆಕ್ಸ್ಟ್ ಹೊಡೆದ್ರೆ ಮಾತ್ರ ನಿಮ್ಮದು ಇದು ಸೇವ್ ಆಗ್ತದೆ, ಅಂದ್ರೆ ಗ್ರೀನ್ ಬರ್ತದೆ. ನೀವು ಪ್ರತಿಯೊಂದು ಕ್ವಶನ್ ಗೊತ್ತಿದ್ರು ಕೂಡ ನೀವು ಇಲ್ಲ ಮಾರ್ಕ್ ಮಾಡಿ ಜಸ್ಟ್ ಹಂಗೆ ನೆಕ್ಸ್ಟ್ ಇಲ್ಲಿ ಇಲ್ಲಿ ಇರ್ತದಲ್ಲ ಇದ್ರ ಮೇಲೆ ಕ್ಲಿಕ್ ಮಾಡಿ ಹೋಗಕ್ಕೆ ಹೋಗ್ಬೇಡ್ರಿ. ಪ್ರತಿಯೊಂದನ್ನು ಕೂಡ ನಿಮ್ಗೆ ಗೊತ್ತಿರೋ ಆನ್ಸರನ್ನು ಕ್ಲಿಕ್ ಮಾಡಿ ಸೇವ್ ಆ್ಯಂಡ್ ನೆಕ್ಸ್ಟ್ ಹೊಡೆದ್ರೆ ಅಂದ್ರೆ ಇಲ್ಲಿ ಐತೆ ನೋಡಿರಿ ಸೇವ್ ಆ್ಯಂಡ್ ನೆಕ್ಸ್ಟ್. ಇದರಲ್ಲಿ ಸೇವ್ ಹೊಡೆದ್ರೆ ಅಂದ್ರೆ ನೆಕ್ಸ್ಟ್ ಪ್ರಶ್ನೆ ಹೋಗ್ತಾ ಅಂದಾಗ ಮಾತ್ರ ಅದು ಗ್ರೀನ್ ಆಗ್ತದೆ, ಇಲ್ಲ ಅಂದ್ರೆ ರೆಡ್ ಆಗಿ ಉಳಿತದೆ. ರೆಡ್ ಅಂದ್ರೆ ನೀವು ಆಪ್ಷನ್ನ ಅಟೆಂಪ್ಟನ್ನು ಮಾಡಿರಿ ಬಟ್ ಆನ್ಸರನ್ನು ನೀಡಿಲ್ಲ ಅಂತ ಅರ್ಥ. ಒಟ್ಟು ಗೊತ್ತದಂತ ಅನ್ಕೋತೀನಿ. ಅದೇ ರೀತಿ ನಿಮ್ಗೆ ಏನಾದರೂ ಡೌಟ್ ಬಂತಪ್ಪ, ಆಲ್ರೆಡಿ ಒಮ್ಮೆ ಟೈಮ್ ಎಲ್ಲ ಉಳಿತು, ಒಟ್ಟು ನೂರಕ್ಕೆ ನೂರು ಪ್ರಶ್ನೆ ಉತ್ತರಿಸಿದ್ರಿ, ಅದರಲ್ಲಿ ನಾವು ಏನಾರ ತಪ್ಪಾಗಿ ಏನಂತ ನೋಡ್ಕೋತ ಬರ್ತಿರ್ತೀರಿ. ಅಂಥ ಸಮಯದಲ್ಲಿ ನಾ ಇದಕ್ಕೆ ಆಲ್ರೆಡಿ ರೈಟ್ ಆನ್ಸರನ್ನು ನೀಡಿರ್ತೀರಿ, ಆದರೂ ಕೂಡ ಅದು ಡೌಟ್ ಐತಿ, ನಾವು ಬೇರೆ ಆಪ್ಷನ್ ನೀಡುವಕ್ಕೂ ಕೂಡ ಚಾನ್ಸ್ ಇರ್ತದೆ. ಇಲ್ಲಿ ನೋಡ್ಕೋಬೋದು. ಈಗ ಒಂದನೇ ಆಪ್ಷನ್ನ ನೀಡಿದ್ರಿ, ಈಗ ನೆಕ್ಸ್ಟ್ ನಾವು ಎರಡನೇದು ನೀಡಿ ಸೇವ್ ನೆಕ್ಸ್ಟ್ ಹೊಡಿಬೋದು. ಅಥವಾ ನಮಗೆ ಇವು ಎರಡು ಯಾವುದ್ರ ಮೇಲೆ ಆಲ್ರೆಡಿ ಆನ್ಸರನ್ನು ನೀಡೀನಿ, ಈ ಮೂರನೇ ಪ್ರಶ್ನೆನ ತೊಗೊಂಡ್ರೆ ಇದಕ್ಕೆ ಆನ್ಸರನ್ನು ನೀಡೀನಿ, ಬಟ್ ಇದು ನನಗೆ ಗೊತ್ತಿಲ್ಲ, ಇದು ತಪ್ಪಾಗಿ ನೀಡಿಬಿಟ್ಟಿನ ಅಂದ್ರೆ ಅಂಥ ಸಮಯದಲ್ಲಿ ಮಾಡಬೇಕು. ಇಲ್ಲಿ ಕ್ಲಿಯರ್ ಅಂತ ಹೇಳಿ ಇರುತ್ತಲ್ಲ ರೆಸ್ಪಾನ್ಸ್, ಕ್ಲಿಯರನ್ನು ಹೊಡೆದ್ರೆ ಅಂದ್ರೆ ಎಲ್ಲ ಕ್ಲಿಯರ್ ಆಗಿಬಿಡ್ತದೆ. ಇಲ್ಲಿ ನೀವು ಅದಕ್ಕೆ ಆಪ್ಷನ್ನ ನೀಡಿದ್ರು ಕೂಡ ಕ್ಲಿಯರ್ ಆಗಿಬಿಡುತ್ತೆ, ಅದಕ್ಕೆ ನೀವು ಅಟೆಂಪ್ಟನ್ನು ಮಾಡಿಲ್ಲ ಅಂತೇಳಿ ಆಗಿಬಿಡ್ತದೆ. ಅಂದ್ರೆ ಅದರಿಂದ ಏನಾಗುತ್ತಪ್ಪ ಅಂದ್ರೆ ಇಂದ ನೆಗೆಟಿವ್ ಮಾರ್ಕ್ಸ್ ಏನು ಹೋಗಿರ್ತಲ್ಲ, ಮೂರು ತಪ್ಪಾದ್ರೆ ಒಂದು ಕ್ವಶನ್ ಒಂದು ಆನ್ಸರ್ದು ನಿಮ್ದು ಟೋಟಲ್ ಆಗಿ ಗಳಿಸಿದ ಅಂಕ ಅದು ಉಳಿತದ. ನಿಮ್ಗೆ ಗೊತ್ತಿರ್ಲಿಕ್ಕಂದ್ರೂ ಕೂಡ ನೀವು ಯಾವುದೇ ಒಂದು ಆಪ್ಷನ್ನ ಮಾಡ್ಕೊ ಕ್ಲಿಕ್ ಮಾಡಿದ್ರಂದ್ರೆ ಅಲ್ಲಿ ಎಷ್ಟು ತಪ್ಪಕ್ಕ ನೋಡ್ರಿ, ಮೂರು ಪ್ರಶ್ನೆ ತಪ್ಪಾದ್ರೆ ಒಂದು ಮಾರ್ಕ್ಸು ಹೋಗ್ತಾ ಬರ್ತದೆ ನಿಮ್ದು. ಅದಕ್ಕಾಗಿ ಇಲ್ಲಿ ನೆಗೆಟಿವ್ ಅಂಕ ಇರ್ತದೆ. ಸರಿಯಾಗಿ ಯಾವ್ದು ಗೊತ್ತಿರುತ್ತೆ ಅಂಥ ಅಂಥ ಕ್ವಶನ್ಗಳನ್ನ ಮಾತ್ರ ಅಟೆಂಪ್ಟ್ ಮಾಡಿರಿ, ಅಂದಾಗ ಮಾತ್ರ ನಿಮಗೆ ಇಲ್ಲಿ ಹೆಚ್ಚಿನ ಸ್ಕೋರ್ ಆಗ್ತದೆ. ಈ ರೀತಿ ಎಲ್ಲ ಎಕ್ಸಾಮ್ದು ನಿಮ್ದು ಇರದೇ ಇರ್ತದೆ, ಎಕ್ಸಾಮ್ ಪ್ಯಾಟರ್ನ್ ಇರ್ತದೆ. ಅದಕ್ಕಾಗಿ ಪ್ರತಿಯೊಂದು ಕೂಡ ಇಲ್ಲಿ ನೀವು ಯೂಸ್ ಮಾಡ್ಕೋಬೇಕು. ಇಲ್ಲಿ ಗ್ರೀನ್ ಯಾಕೆ ಬರುತ್ತಾ, ರೆಡ್ ಯಾಕೆ ಬರುತ್ತಾ, ಅದೇ ರೀತಿ ಇಲ್ಲಿ ಐದು ನಂಬರ್ದಲ್ಲಿ ಈ ರೀತಿ ಯಾಕೆ ಬರುತ್ತಾ, ಪ್ರತಿಯೊಂದನ್ನು ಕೂಡ ನೀವು ಯೂಸ್ ಮಾಡ್ಕೋಬೇಕು. ಈ ಇವನನ್ನು ಯೂಸ್ ಮಾಡ್ಕೊಂಡ್ರೆ ಎಕ್ಸಾಮಲ್ಲಿ ಈಸಿಯಾಗಿ ನೀವು ಸ್ಕೋರ್ ಕೂಡ ಮಾಡ್ಬೋದು. ಅದಕ್ಕಾಗಿ ಇಲ್ಲಿ ನಾವು ಡೆಮೋ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅಂತ ತೋರಿಸೋ ಸಂಬಂಧ ನಿಮಗೆ ಈ ರೀತಿ ವಿಡಿಯೋ ಮಾಡಿದ್ದು. ಇದಕ್ಕೆ ಸಂಬಂಧಿಸಿದಂತೆ ಏನಾದರೂ ಡೌಟ್ ಇದೆ ಆದಷ್ಟು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರ, ಪ್ರತಿದಿನ ಕೂಡ ಇವರು ನಿಮಗೆ ಡೆಮೋ ಎಕ್ಸಾಮನ್ನು ಕೊಡ್ತಾರೆ, ಯಾವುದೇ ರೀತಿ ಅಮೌಂಟ್ ಇರಲ್ಲ. ಅದೇ ರೀತಿ ಇಲ್ಲಿ ಹೆಚ್ಚಿಗೆ ಏನಾದರೂ ಬೇಕಾದರೆ ಮಾತ್ರ ಅಮೌಂಟನ್ನು ಪೇ ಮಾಡಿ ತೊಗೋಬೋದು, ಇಲ್ಲ ಅಂದರೆ ನೀವು ಫ್ರೀ ಎಷ್ಟು ಇರುತ್ತಲ್ಲ ಅಷ್ಟೇ ಅಟೆಂಪ್ಟ್ ಕೂಡ ಮಾಡ್ಬೋದು. ಇಲ್ಲಿ ನೋಡ್ಕೋಬೋದು ನೀವು, ಈ ರೀತಿ ಎಲ್ಲ ಇರುತ್ತೆ ನಿಮ್ಮದು ಎಕ್ಸಾಮ್ದು.
ಎಕ್ಸಾಮನ್ನು ಪ್ರತಿಯೊಂದು ಟೂಲ್ಸನ್ನು ಕೂಡ ಈ ರೀತಿ ಯೂಸ್ ಮಾಡ್ಕೊಂಡ್ರೆ ನೀವು ಹೆಚ್ಚಿನ ಸ್ಕೋರ್ ಕೂಡ ಮಾಡ್ಕೋಬೋದು. ಇಲ್ಲಿ ರೆಡ್ ಯಾವ್ದಕ್ಕೆ ಬರುತ್ತೆ, ಗ್ರೀನ್ ಯಾಕೆ ಬರುತ್ತೆ, ಅದೇ ರೀತಿ ಕಲರ್ ಯಾಕೆ ಬರುತ್ತೆ, ಪ್ರತಿಯೊಂದನ್ನು ಕೂಡ ನೀವು ಇಲ್ಲಿ ಅದೇ ರೀತಿ ಇಲ್ಲಿ ಒಂದು ಕೂಡ ಇರ್ತದೆ. ಈ ರೀತಿ ಬಂತಂದ್ರೆ ಏನಪ್ಪ ಅಂದ್ರೆ ಇದು ಯಾವುದೇ ರೀತಿ ನೀವು ಪ್ರಶ್ನೆಗಳನ್ನ ಅಟೆಂಪ್ಟನ್ನು ಮಾಡಿಲ್ಲ. ಅಟೆಂಪ್ಟ್ ಮಾಡಿದ್ರೆ ರೆಡ್ ಬರ್ತದೆ, ಅದಕ್ಕೆ ಸರಿಯಾದ ಉತ್ತರ ಹಾಕಿದ್ರೆ ಅಂದ್ರೆ ಈ ಕಲರ್ ಗ್ರೀನ್ ಬರ್ತದೆ. ಅದೇ ರೀತಿ ಈ ಕಲರ್ ಯಾಕೆ ಬರುತ್ತಪ್ಪ ಅಂದ್ರೆ ನೀವು ಅದಕ್ಕೆ ಆನ್ಸರ್ ಫಿಫ್ಟಿ ಫಿಫ್ಟಿ ಗೊತ್ತಿರೋದು, ನೆಕ್ಸ್ಟನ್ನು ಅಟೆಂಪ್ಟ್ ಮಾಡ್ತೀನಿ ಅಂತ ಅದಕ್ಕಾಗಿ ಆ ಕಲರನ್ನ ಕೊಡ್ತಾರೆ. ಇಲ್ಲಿ ಅದ ನೋಡ್ರಿ, ಈ ಕಲರ್ ಇಲ್ಲಿ ಒಟ್ಟು ಕೂಡ ಅದ ನೋಡ್ರಿ. ಇದು ಕ್ವಶನ್ನ ಅಟೆಂಪ್ಟ್ ಮಾಡಿಲ್ಲ, ಇದನ್ನು ಆಲ್ರೆಡಿ ಅಟೆಂಪ್ಟ್ ಮಾಡಿರಿ, ಬಟ್ ಆನ್ಸರ್ ನೀಡಿಲ್ಲ. ಇದಕ್ಕೆ ಆನ್ಸರ್ ನೀಡಿರಿ. ಇದಕ್ಕೆ ಫಿಫ್ಟಿ ಫಿಫ್ಟಿ ಇದೆ, ಅದಕ್ಕಾಗಿ next save and sorry preview next ಅಂತ ಹೇಳಿ ಒತ್ತಿರ್ತಲ್ಲ, ಅದಕ್ಕಾಗಿ ಈ ರೀತಿ ಬರ್ತದೆ. ತಿಳಿತಲ್ಲ ಸ್ನೇಹಿತರೆ, ಈ ರೀತಿ ಇರ್ತದೆ. ಸ್ನೇಹಿತರೆ, ನಿಮಗೇನಾದರೂ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದ ಅದೇ ರೀತಿ ಎನ್ ಟಿ ಪಿ ಸಿಗೆ ಸಂಬಂಧಿಸಿದ ನೋಟ್ಸ್ ಏನಾದರೂ ಬೇಕಾಗಿತ್ತಂದ್ರೆ ಸಿಲೆಬಸ್ಸಲ್ಲಿರುವ ಜಿ ಕೆಗೆ ಸ್ನೇಹಿತರೆ, ಜಿ ಕೆಗೆ ಸಂಬಂಧಿಸಿದ ಟಾಪಿಕ್ ವೈಸ್ ಸಾವಿರ ಪ್ರಶ್ನೆಗಳು ಇರ್ತಾವೆ, ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಗಳು ಇರ್ತಾವೆ ಸ್ನೇಹಿತರೆ. ಅದೇ ರೀತಿ ಅತಿ ಹೆಚ್ಚು ಬಾರಿ ಬಂದಿರೋ ಕ್ವಶನ್ಗಳು ಇವು S S C S S C R R B ಮತ್ತು ಅದೇ ರೀತಿ N T P C group D ಪ್ರತಿಯೊಂದರಲ್ಲಿ ಕೂಡ ಇಂಪಾರ್ಟೆಂಟ್ ಪ್ರಶ್ನೆಗಳಾಗಿರ್ತವೆ. ಅದೇ ರೀತಿ ನೃತ್ಯಗಳಾಗಿರ್ಬೋದು, ಅದೇ ರೀತಿ ಕಾದಂಬರಿಗಳು, ಅದೇ ರೀತಿ ಸರೋವರಗಳು, ಅದೇ ರೀತಿ ದೊಡ್ಡ ನಗರ, ಅದೇ ರೀತಿ ನದಿ ದಂಡೆ ನಗರ, ಪ್ರತಿಯೊಂದು ಟಾಪಿಕನ್ನು ಚೇಂಜ್ ಮಾಡಲಾಗಿದೆ. ಪ್ರತಿಯೊಂದು ಟಾಪಿಕ್ಗೆ ಸಂಬಂಧಿಸಿ ಇಪ್ಪತ್ತರಿಂದ ಮೂವತ್ತು ಬಾರಿ ವೆರಿ ವೆರಿ ಇಂಪಾರ್ಟೆಂಟ್ ಕ್ವಶನ್ಗಳಾಗಿರ್ತಾವೆ. ಅದೇ ರೀತಿ ಮತ್ತು ಜಿ ಕೆ ಆದಮೇಲೆ ನಂತರ ಸೈನ್ಸ್ಗೆ ಸಂಬಂಧಿಸಿದ ಡೀಟೇಲ್ಸ್ ನೋಟ್ಸ್ ಕೂಡ ಇರ್ತದೆ. ಅದೇ ರೀತಿ ನಿಮಗೆ ಮ್ಯಾಥಮೆಟಿಕ್ಸ್, ರೀಸನಿಂಗ್ ಕೈ ಬರೋದು ನೋಟ್ಸ್ ಇರ್ತದೆ. ಅದೇ ರೀತಿ ಎಕ್ಸಾಮ್ ಮುಗಿಯೋವರೆಗೆ ಕರೆಂಟ್ ಅಫೇರ್ಸನ್ನು ನೀಡ್ತಾರೆ. ಮತ್ತು ಇದರ ಇದಕ್ಕೆ ಸಂಬಂಧಿಸಿ ಆರ್ ಆರ್ ಬಿ ಡಿ ಗ್ರೂಪ್ಗೆ ಸಂಬಂಧಿಸಿದಂತೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕೊಡ್ತಾರೆ. ಇವೆಲ್ಲ ಸೇರಿ ಕೇವಲ ಎರಡು ನೂರು ರೂಪಾಯಿ ಆಗಿರ್ತದೆ. ಯಾರಿಗಾದ್ರೂ ನೋಟ್ಸ್ ಬೇಕಾಗಿತ್ತಂದ್ರೆ ಕೆಳಗಡೆ ಕಾಣುವ ನಂಬರ್ ಅಂದ್ರೆ nine five three eight one five one five three five ನಂಬರ್ಗೆ ಸಂಪರ್ಕಿಸಿದೆ ಪ್ರತಿಯೊಂದು ನೋಟ್ಸನ್ನು ಪಿ ಡಿ ಎಫ್ ನಿಮಗೆ ಕಳಿಸ್ತಾರೆ. ಸ್ನೇಹಿತರೆ, ಇದಕ್ಕಿಂತ ಕಡಿಮೆ ಬೆಲೆಗೆ ಎಲ್ಲಾದರೂ ಸಿಕ್ಕರೆ ಅಲ್ಲಿ ಕೂಡ ತೆಗೆದುಕೊಳ್ಬೋದು. ಎಲ್ಲಿ ಸಿಗಲಿಲ್ಲಪ್ಪ ಅಂದ್ರೆ ಇವರಲ್ಲಿ ಕೂಡ ನೀವು ಪರ್ಚೇಸನ್ನು ಮಾಡ್ಕೋಬೋದು. ಸ್ನೇಹಿತರೆ, ಇದಾಗಿತ್ತು ಇವತ್ತು ನೋಡಿ. ಆದಷ್ಟು ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬ ಅರ್ಜಿಯನ್ನು ಯಾರು ಸಲ್ಲಿಸಿ ಪ್ರತಿಯೊಬ್ಬರಿಗೂ ಕೂಡ ಈ ಸಂದೇಶ ತಿಳಿಲಿ. ಯಾಕಪ್ಪ ಅಂದರೆ ಎಕ್ಸಾಮಲ್ಲಿ ಸಾಕಷ್ಟು ಅಭ್ಯರ್ಥಿಗಳು ಹೋಗಿ ಈ ರೀತಿ ಏನದ ಅಂತೇಳಿ ಗೊತ್ತಿಲ್ಲಾರ್ದ ಸಾಕಷ್ಟು ತಪ್ಪುಗಳನ್ನು ಮಾಡಿದ್ರೆ, ಅದಕ್ಕಾಗಿ ಪ್ರತಿಯೊಂದು ಕೂಡ ಅವರು ಕೂಡ ತಿಳ್ಕೊಂಡು ಎಕ್ಸಾಮನ್ನು ಅಟೆಂಡ್ ಮಾಡಲಿ ಅಂತೇಳಿ. ಸ್ನೇಹಿತರೆ, ಪ್ರತಿನಿತ್ಯದ ಅಪ್ಡೇಟಿಗೆ ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಅದೇ ರೀತಿ ಈ ಲಿಂಕ್ ಕೂಡ ಡಿಸ್ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಹಾಕಿರ್ತೀವಿ. ಆದಷ್ಟು ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ ಅಂತ ಹೇಳ್ತಾ ಸ್ನೇಹಿತರೆ, ಇಲ್ಲಿವರೆಗೆ ವಿಡಿಯೋ ನೋಡೋದಕ್ಕೆ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.